ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಮುಖದ ಕಾಂತಿಯನ್ನು ಹೆಚ್ಚಿಸಲು ಕೆಲವೊಂದು ಮನೆ ಮದ್ದುಗಳು ಅಂದರೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. 1. ನಿಂಬೆಹಣ್ಣನ್ನು ವಾರದಲ್ಲಿ 2ರಿಂದ 3 ಬಾರಿ ಮುಖಕ್ಕೆ ಉಜ್ಜಿದರೆ ಚರ್ಮದ ಜಿಡ್ಡು ತೊಲಗುತ್ತದೆ. 2. ನಿಂಬೆ ರಸ ಕೆನೆ ಕಲಸಿ ಮುಖ, ಕೈ, ಕುತ್ತಿಗೆಗೆ ಸವರಿಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ನಂತರ ಮುಖ ತೊಳೆದರೆ ಒಣ ಚರ್ಮ ಹೊಳಪನ್ನು ಪಡೆದುಕೊಳ್ಳುತ್ತದೆ. 3. ನಿಂಬೆ ರಸದಲ್ಲಿ ಸೌತೆಕಾಯಿ ರಸವನ್ನು ಸೇರಿಸಿ ಮುಖಕ್ಕೆ ಹಚ್ಚಿಕೊಳ್ಳಿ, ಮುಖ ಬೆಳ್ಳಗಾಗುವುದು. 4. ಪ್ರತಿನಿತ್ಯ ಒಂದು ಟೊಮೊಟೊದ ರಸವನ್ನು ಮುಖಕ್ಕೆ ತಿಕ್ಕಿದರೆ ಒಳ್ಳೆಯದು. ಅರ್ಧ ಗಂಟೆಯ ನಂತರ ಮುಖ ತೊಳೆಯಿರಿ, ಇದರಿಂದ ಚರ್ಮದ ಜಿಡ್ಡು ಕಡಿಮೆಯಾಗುತ್ತದೆ. 5. ಒಂದು ರಾತ್ರಿ ಪೂರ್ತಿ ಗಸಗಸೆಯನ್ನು ನೀರಿನಲ್ಲಿ ನೆನೆಸಿಡಿ. ಅದನ್ನು ನೀರಿನಿಂದ ಹೊರತೆಗೆದು ಹಾಲಿನೊಂದಿಗೆ ಸೇರಿಸಿ ರುಬ್ಬಿ ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಿ ಆರಿದ ನಂತರ ತಣ್ಣನೆಯ ನೀರಿನಿಂದ ತೊಳೆದುಕೊಳ್ಳಿ. 6. ಗಸಗಸೆಯಲ್ಲಿನ ಪ್ರಕೃತಿ ಸಹಜವಾದ ಎಣ್ಣೆ ನಿಮ್ಮ ಒಣ ಚರ್ಮಕ್ಕೆ ಬೇಕಾದ ತೇವಾಂಶವನ್ನು ಒದಗಿಸುತ್ತದೆ. 7. ರಾತ್ರಿ 4-5 ಬಾದಾಮಿಗಳನ್ನು ನೆನೆಯಿಡಿ. ಮರುದಿನ ಸಿಪ್ಪೆ ತೆಗೆದು ಅರೆಯಿರಿ. ಇದಕ್ಕೆ 1ರಿಂದ 2 ಚಮಚದಷ್ಟು ಕಡಲೆ ಹಿಟ್ಟು, 1 ಚಮಚ ಹಸಿ ಹಾಲು, 1 ಚಮಚ ನಿಂಬೆ ರಸ ಸೇರಿಸಿ ಮುಖಕ್ಕೆ ಲೇಪಿಸಿ 15 ನಿಮಿಷಗಳ ನಂತರ ಮುಖಕ್ಕೆ ಹಚ್ಚಿ ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಇದರಿಂದ ಕಂದು ಬಣ್ಣಕ್ಕೆ ತಿರುಗಿರುವ ಮುಖ ಬೆಳ್ಳಗಾಗುತ್ತದೆ. 8. ಮುಖಕ್ಕೆ ಮಸಾಜ್ನಲ್ಲಿ 3 ಅತ್ಯವಶ್ಯಕ ರೀತಿಗಳು: ಕ್ಲೆನ್ಸಿಂಗ್, ಟೋನಿಂಗ್, ಮಾಯಿಶ್ಚರೈಸಿಂಗ್. ಇವು 3 ಒಳ್ಳೆಯ ಸ್ಕಿನ್ ಕೇರ್ನ ರೀತಿಗಳು. 9. ಬೀಸಿದ ಕಡಲೆ ಹಿಟ್ಟನ್ನು ಮುಖ ತೊಳೆಯಲು ಉಪಯೋಗಿಸಿರಿ. ಪ್ರತಿ ಸಾರಿ ಸೋಪಿನಿಂದ ಮುಖ ತೊಳೆಯುವುದರಿಂದ ಮುಖದಲ್ಲಿನ ಕೆಲವು ಒಳ್ಳೆಯ ಅಂಶಗಳನ್ನು ಹೊರಕ್ಕೆ ಹಾಕಿಬಿಡುತ್ತದೆ. 10. ಮೊಸರು ಒಳ್ಳೆಯ ಕ್ಲಿನ್ಸರ್. ಮೊಸರಿನಿಂದ ಮಸಾಜ್ ಮಾಡಿ ಮುಖ ತೊಳೆದುಕೊಂಡರೆ ಮುಖ, ಕೈಗಳಲ್ಲಿರುವ ಕೊಳೆ ಕಿತ್ತು ಹೋಗುತ್ತದೆ. 11. ತೀರಾ ಬಿಸಿ ನೀರಿನಿಂದ ಮುಖ ತೊಳೆದರೆ ಚರ್ಮದ ಮೃದುತ್ವ ಹಾಳಾಗುತ್ತದೆ. 12. ಹಣ್ಣು, ತರಕಾರಿ, ಹಣ್ಣಿನ ರಸ, ಹಸಿ ಸೊಪ್ಪು ಇವುಗಳನ್ನು ಚೆನ್ನಾಗಿ ಸೇವಿಸಿದರೆ ಶರೀರಕ್ಕೂ ಆರೋಗ್ಯಕ್ಕೂ ಮುಖ ಕಾಂತಿಗೂ ಅತ್ಯುತ್ತಮ. 13. ದಿನಕ್ಕೆ ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಕೂಡ ಬೆಳಗ್ಗೆ ಸರಿಯಾಗಿ ಆರೋಗ್ಯಕರ ಆಹಾರ ಮತ್ತು 6ರಿಂದ 8 ಗಂಟೆಗಳ ನಿದ್ದೆ, 4ರಿಂದ 5 ಲೀಟರ್ ನೀರು ಕುಡಿಯುವುದರಿಂದ ದೇಹ, ಮುಖ ಎರಡೂ ಸುಂದರಗೊಳಿಸಬಹುದು. ಸ್ವಲ್ಪ ವ್ಯಾಯಾಮ ಕೂಡ ಅಗತ್ಯ. 14. ಒಂದೆರಡು ಹನಿ ಕೊಬ್ಬರಿ ಎಣ್ಣೆಯನ್ನು ಹಾಲಿನ ಕೆನೆಯಲ್ಲಿ ಬೆರೆಸಿ ಅದನ್ನು ಮುಖಕ್ಕೆ ಹಚ್ಚಿಕೊಂಡು 1 ತಾಸು ಆರಲು ಬಿಟ್ಟು ನಂತರ ತಣ್ಣೀರಿನಿಂದ ಚೆನ್ನಾಗಿ ತೊಳೆದುಕೊಳ್ಳಿ. ಇದು ಮುಖದ ಕಾಂತಿಗೆ, ಎಣ್ಣೆ ಚರ್ಮದವರಿಗೆ, ಚಳಿಯಲ್ಲಿ ಒಡೆದ ಚರ್ಮಕ್ಕೆ ಒಳ್ಳೆಯದು. 15. ಅತಿಯಾಗಿ ಸಿಹಿ ತಿಂಡಿಗಳು, ಎಣ್ಣೆಯ ಪದಾರ್ಥಗಳು, ಚಹಾ, ಕಾಫಿ, ಬೇಕರಿ ತಿನಿಸುಗಳು ಚರ್ಮದ ಗುಣಮಟ್ಟವನ್ನು ಹಾಳು ಮಾಡುತ್ತವೆ. 16. ಟೊಮೊಟೊ ಜ್ಯೂಸ್, ಮುಲ್ತಾನಿ ಮಟ್ಟಿ ಬೆರೆಸಿ ಮುಖಕ್ಕೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಮುಖ ತೊಳೆಯಿರಿ, ರಂಧ್ರಗಳು ಕಡಿಮೆಯಾಗುತ್ತದೆ. 17. ಕಪ್ಪು ಕಲೆಗೆ ಹಾಲು, ದ್ರಾಕ್ಷಿ, ಸೌತೆಕಾಯಿ ರಸ ಇವುಗಳಲ್ಲಿ ಯಾವುದಾದರೂ ಒಂದು ಹಚ್ಚುತ್ತಾ ಬಂದರೆ ಕ್ರಮೇಣ ದೂರವಾಗುತ್ತದೆ. 18. ನಿಂಬೆ ರಸ ಹಾಗೂ ಜೇನುತುಪ್ಪವನ್ನು ಬೆರೆಸಿ ಸ್ನಾನಕ್ಕೆ ಹೋಗುವ ಮುನ್ನ ಮುಖಕ್ಕೆ ಹಚ್ಚಿ 10 ನಿಮಿಷ ಬಿಟ್ಟು ಸ್ನಾನ ಮಾಡಿ. ಪ್ರತಿನಿತ್ಯ ಹೀಗೆ ಮಾಡಿದರೆ ಕೆಲವೇ ದಿನಗಳಲ್ಲಿ ಹೊಳಪದರ ಮುಖ ನಿಮ್ಮದಾಗುತ್ತದೆ. 19. ಮುಖದಲ್ಲಿ ತುಂಬ ಆಯಾಸ ಕಂಡು ಬಂದಾಗ, ಹೆಚ್ಚಾಗಿ ಕೆಲಸದ ಒತ್ತಡದಿಂದ ಮತ್ತು ಬೇಸಿಗೆಯಲ್ಲಿ ಈ ರೀತಿ ಆಗುವುದು ಸಹಜ. ಅಂತಹ ಸಮಯದಲ್ಲಿ ಸೌತೆಕಾಯಿ ರಸವನ್ನು ಹಚ್ಚಿಕೊಂಡು 20 ನಿಮಿಷಗಳ ನಂತರ ತೊಳೆಯುವುದರಿಂದ ಮುಖ ಫ್ರೆಶ್ ಆಗಿ ಕಾಣುತ್ತದೆ. ಬೇಸಿಗೆಯಲ್ಲಿ ಆಗಾಗ ಐಸ್ ತುಂಡುಗಳನ್ನು ಒತ್ತುವುದರಿಂದ ಮುಖ ಕಪ್ಪಾಗುವುದು, ಒಣಗುವುದು ಅಲ್ಲದೆ ಸುಕ್ಕು ಕಟ್ಟುವುದನ್ನು ಕಡಿಮೆ ಮಾಡಿ ಪ್ರಕಾಶಮಾನವಾಗಿ ಇರುತ್ತದೆ. 21. ತಿಂಗಳಿಗೆ ಒಮ್ಮೆಯಾದರೂ ಮುಖಕ್ಕೆ ಸ್ಟೀಮಿಂಗ್ ನೀಡಿ ಫೇಸ್ ಪ್ಯಾಕ್ ಹಾಕಿ. ಇದರಿಂದ ಕೊಳೆ ಹೋಗಿ ಚರ್ಮ ಮೃದುವಾಗುತ್ತದೆ. 22. ಸಮ ಪ್ರಮಾಣದ ಗ್ಲಿಸರಿನ್, ನಿಂಬೆ ರಸ ಹಾಗೂ ಟೊಮೆಟೊ ಹಣ್ಣಿನ ರಸ ಬೆರೆಸಿ ಮುಖಕ್ಕೆ ಹಚ್ಚಿಕೊಂಡರೆ ಮುಖದ ಕಾಂತಿ ಹೆಚ್ಚುತ್ತದೆ. 23. ಸೌತೆಕಾಯಿ ರಸದಲ್ಲಿ ಕಡಲೆ ಹಿಟ್ಟು ಬೆರೆಸಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ನಂತರ ತಣ್ಣೀರಿನಿಂದ ಮುಖ ತೊಳೆದರೆ ಮುಖದ ಕಾಂತಿ ಇಮ್ಮಡಿಯಾಗುತ್ತದೆ. 24. ಮಿತಿಮೀರಿ ಮಾಂಸಾಹಾರ ಸೇವಿಸಿದರೆ ದೇಹದ ತೂಕ ಜಾಸ್ತಿಯಾಗುವುದಲ್ಲದೆ ಮುಖ ಕಾಂತಿ ಕ್ಷೀಣಿಸುತ್ತದೆ. 25. ವಾರಕ್ಕೊಂದು ಬಾರಿಯಾದರೂ ತ್ವಚೆಗೆ ಪೋಷಣೆ ನೀಡಲು ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡಿ ಅರ್ಧ ಗಂಟೆ ನಂತರ ಸ್ನಾನ ಮಾಡಿ. 26. ಮುಖದ ಕೋಮಲತ್ವ ಕಡಿಮೆಯಾಗದಿರಬೇಕಾದರೆ ಅರೆದು ತೆಗೆದ ಗಂಧದಲ್ಲಿ ಚಿಟಿಕೆ ಅರಿಶಿನ, ಸ್ವಲ್ಪ ಹಾಲು ಕಲಸಿ ಚರ್ಮಕ್ಕೆ ಹಚ್ಚಬೇಕು. 27. ಪಪ್ಪಾಯ ಹಣ್ಣನ್ನು ಫೇಸ್ ಪ್ಯಾಕ್ನಂತೆ ಮಾಡಿ ಮುಖಕ್ಕೆ ಹಚ್ಚಿದರೆ ತುಂಬ ಒಳ್ಳೆಯದು. 28. ಮೊಟ್ಟೆ ಬಿಳಿ ಭಾಗವನ್ನು ತೆಗೆದುಕೊಂಡು ಅದರಲ್ಲಿ 1 ಚಮಚ ಜೇನುತುಪ್ಪ ಬೆರೆಸಿ ಮುಖಕ್ಕೆ ಹಚ್ಚಿರಿ. ಯಥಾರೀತಿಯಾಗಿ ಒಣಗಿದ ನಂತರ ಮುಖವನ್ನು ತೊಳೆಯುವುದರಿಂದ ಮುಖದಲ್ಲಿರುವ ತೂತುಗಳು ಕಡಿಮೆಯಾಗುತ್ತದೆ. 29. ಗಟ್ಟಿ ಹುಳಿ ಮೊಸರಿಗೆ ಅಕ್ಕಿ ಹಿಟ್ಟನ್ನು ಸೇರಿಸಿ ಮುಖ, ಕತ್ತು, ಕೈಕಾಲುಗಳಿಗೆ ಹಚ್ಚಿ ಅರ್ಧ ಗಂಟೆ ನೆನೆಸಿ ಸ್ನಾನ ಮಾಡುವುದರಿಂದ ಸೂರ್ಯನ ಬಿಸಿಲು ಬಡಿದು ಕಂದು ಹೋದ ಚರ್ಮ ಮೃದುವಾಗಿ ಬಣ್ಣ ತಿಳಿಯಾಗುತ್ತದೆ. 30. ಬ್ಲೀಚಿಂಗ್ 30 ವರ್ಷಗಳ ನಂತರ ವಯಸ್ಸಿನವರಿಗೆ ಒಳ್ಳೆಯದು. ಆದರೂ ಪ್ರತಿ ಬ್ಲೀಚಿಂಗಿಗೆ 3 ತಿಂಗಳುಗಳ ಅಂತರವಿರಬೇಕು. ಚಿಕ್ಕ ವಯಸ್ಸಿನವರು ಬ್ಲೀಚಿಂಗ್ ಮಾಡಿಸಬಾರದು. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಇನ್ನೊಂದೊಳ್ಳೆ ಮಾಹಿತಿಯೊಂದಿಗೆ ಭೇಟಿಯಾಗೋಣ.